ನೀವು ಸಂದೀಪ್ ರೆಡ್ಡಿ ಅಣ್ಣವ್ರದ್ದು ನೋಡಿ, ಒಂದು ಕೂದಲು ಕೂಡ ನಿಮ್ಮ ಕೈನಲ್ಲಿ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರ ತಂದೆ ಹೆಸರಿನಲ್ಲಿ ಯಾಕೆ ಚಾರಿಟೇಬಲ್ ಟ್ರಸ್ಟ್ ಓಪನ್ ಮಾಡಲಿಲ್ಲ ಅವರು? ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರಿಟ್ಕೊಂಡು ಇವತ್ತಿನ ದಿನ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ ರೀ. ಓದ್ರೆ ನಾವು ಎಲ್ಲಿ ಯಾವ ಸ್ಥಾಯಿನಲ್ಲಿ ಎಲ್ಲಿ ಬೇಕಾದರೂ ನಿಂತ್ಕೊಬೋದು. ಅದಕ್ಕೆ ಉದಾಹರಣೆ ಯಾರೂ ಅಲ್ಲ, ಸಂದೀಪ್ ರೆಡ್ಡಿ ಅವರೇ. ಸಂದೀಪ್ ರೆಡ್ಡಿ ಅವರು ಹುಡ್ತಾ ಅವ್ರ ತಂದೆಯವರೇನು ಕೋಟಿಗಳು ಸಂಪಾದನೆ ಮಾಡಿಲ್ಲ, ಅವ್ರ ತಂದೆಯವರೇನು ಯಾವುದು ಕಾಂಟ್ರಾಕ್ಟರ್ ಅಲ್ಲ ಅವ್ರ ತಂದೆಯವರು, ಅವರು ಒಬ್ಬ ಸಾಮಾನ್ಯ ರೈತ. ನೀನು ಬಾಯಿ ಚಪಲ ಕಡಿಮೆ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ಬೇರೆ ಥರ ಇರೋ ಸ್ಥಿತಿ ಆ ಸಂದರ್ಭಗಳಿದೆ. ಅಂಥ ಟೈಮ್ನಲ್ಲಿ ಹೋಗಿ ಅಲ್ಲೊಂದು ಬನ್ನು ತಿಂದು ಟೀ ಕುಡಿದು ನಾವು ಬಂದಿದ್ದೀವಿ. ಇದನ್ನು ಮಾಡೋದ್ರಿಂದ ಸಂದೀಪ್ ಅಣ್ಣ ಅವ್ರಿಗೆ ಎಷ್ಟು ಪುಣ್ಯ ಬರ್ತಿದೆಯೋ ಅಷ್ಟು ಪುಣ್ಯ ನಿಮ್ಗೆ ಕೂಡ ಬರುತ್ತೆ. ಅವ್ರು ಎಲೆಕ್ಷನ್ಗೆ ಬರಬೇಕು, ರಾಜಕಾರಣಕ್ಕೆ ಬರಬೇಕು ಅಂತ ನಂದಿದ್ರೆ ಅವ್ರು ಇವಾಗ ಮಾಡೋ ನೆಸಿಟಿ ಇರಲಿಲ್ಲ. ಅವರು ಹಣ ತಗೊಂಡು ಬೇರೆಯವ್ರಿಗೆ ಎಷ್ಟೊಂದು ಒಳ್ಳೆ ರೀತಿಯಾದಂಥ ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾರೋ ಅದೇ ಕ್ವಾಲಿಟಿ ಫುಡ್ಡು ಅದೇ ಕಿಚನಿಂದನೇ ನಿನ್ನೆ ತೊಗೊಂಡು ಬಂದಿದ್ದಾರೆ ಅಲ್ಲಿಗೆ. ನಿನ್ನೆ ಗಮನಿಸ್ತಾ ಇದ್ದೆ, ನಿನ್ನೆ ಒಬ್ಬರು ಏನು ಹೇಳಿದ್ದಾರೆ ಅಂದರೆ, ನಿನ್ನೆ ಒಬ್ಬರು ನಮ್ಮ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕರಾದಂಥ ಸಂದೀಪ್ ರೆಡ್ಡಿ ಅಣ್ಣವರು ನಿನ್ನೆ ಮಹಿಳಾ ಪ್ರಥಮ ದರ್ಜೆ ಕಾಲೇಜ್ಗೆ ಊಟದ ಊಟ ಕೊಡೋಣ ಅಂತೇಳ್ಬಿಟ್ಟು ನಿನ್ನೆ ಹೋಗಿದ್ದಾರೆ. ಇದಕ್ಕಿಂತ ಮುಂಚೆ ಏನಾಗಿದೆ ಅಂದರೆ, ಒಂದು ಫಂಕ್ಷನ್ಗೆ ಅವರೇ ಪ್ರಿನ್ಸಿಪಾಲ್ರು, ಅವರೇ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಪ್ರಿನ್ಸಿಪಾಲ್ರಾಗಿದ್ದರು, ಅವರೇ ಇನ್ವೈಟ್ ಮಾಡಿರ್ತಾರೆ ಸಂದೀಪ್ ಅಣ್ಣನವ್ರನ್ನ. ಒಂದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದರು. ಹೋದಾಗಿದ್ಕೊಂಡು ಪಾಪ ಪ್ರಿನ್ಸಿಪಾಲ್ರವರು ಪಾಪ ಅವ್ರ ಮನಸ್ಸು ತುಂಬ ದೊಡ್ಡ ಗುಣ, ದೊಡ್ಡ ಮನಸ್ಸು ಅಂತ ಅನಿಸುತ್ತೆ ನನಗೆ, ನನ್ಗೆ ನನಗನ್ಸಿದ ಪ್ರಕಾರ. ಅವತ್ತಿನ ದಿನ ಏನು ಮಾಡ್ತಾರಂದರೆ, ಅವರು ಸಂದೀಪ್ ರೆಡ್ಡಿ ಅಣ್ಣವರು ಆ ಕಾರ್ಯಕ್ರಮ ಮುಗಿದ ಮೇಲೆಯಿಂದ ಸಂದೀಪ್ ರೆಡ್ಡಿ ಅಣ್ಣವ್ರನ್ನ ಆಫೀಸ್ನಲ್ಲಿ ಕೂತ್ಕೊಂಡಿದ್ದಾಗ ಅವ್ರ ಗಮನಕ್ಕೆ ತರ್ತಾರೆ, ಸರ್ ಇಲ್ಲಿ ಬಾಗೇಪಲ್ಲಿ, ಗುಡುಬಂಡೆ, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಗೌರಿಬಿದನೂರಿನಿಂದೆಲ್ಲ ಮಕ್ಕಳು ಬರ್ತಿದ್ದಾರೆ. ಬೆಳಗ್ಗೆ ಐದು ಗಂಟೆ ರಾತ್ರಿಗೆ ಎದ್ದು ಬರ್ತಾರೆ. ಮನೆಯಲ್ಲಿ ಕೆಲವೊಂದು ಸಮಯ ಅವ್ರು ತಿಂಡಿ ಕೂಡ ತಿಂದಿರೋದಿಲ್ಲ. ಕೆಲವೊಂದು ಮನೆಯಲ್ಲಿ ತಿಂಡಿ ಕೂಡ ಅಭಾವ ಆಗಿಬಿಟ್ಟಿದೆ. ಅಂತ ಆ ಥರ ಪರಿಸ್ಥಿತಿನಲ್ಲಿದ್ದಾಗ ತಿಂಡಿ ತಿಂದಿರ ಬಂದಿದ್ದಾರೆ. ಇಲ್ಲಿ ಪ್ರೇಯರ್ ಮಾಡಬೇಕಾದ್ರೆ ಒಬ್ಬ ಹೆಣ್ಮಗಳು ಒಂದು ಇಬ್ಬರು ಮೂರು ಜನ ತಲೆ ತಿರುಗಿ ಕೂಡ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದಾರೆ ಅಂತೇಳ್ಬಿಟ್ಟು ಅವರು ಪಾಪ ಪ್ರಿನ್ಸಿಪಾಲ್ರು ಒಂದು ದೊಡ್ಡ ಗುಣ, ಪ್ರಿನ್ಸಿಪಾಲ್ರು ಅಂದ್ರೆ ನಿಮಗೂ ಗೊತ್ತಿರುತ್ತೆ. ಅವರು ಆ ಸನ್ನಿವೇಶನ, ಆ ಸಂದರ್ಭನ ವಿವರಣೆಯಾಗಿ ಇವ್ರಿಗೆ ಸಂದೀಪ್ ಅಣ್ಣವ್ರ ಹತ್ರ ಹೇಳಿದ್ದಾರೆ. ಆ ಹೇಳ್ದಾಗ ಏನಾಗಿದೆ ಅಂದರೆ, ಸಂದೀಪ್ ರೆಡ್ಡಿ ಸಂದೀಪ್ ರೆಡ್ಡಿ ಅಣ್ಣನಿಗೆ ಒಂಥರ ಮನಸ್ಸು ಅವ್ರಿಗೆ ತುಂಬ ಭಾರವಾಗಿಬಿಟ್ಟು ಆ ವಿಷಯ ಇದನ್ನು ಕೇಳಿ, ತಡೆ ಅಯ್ಯೋ ನಾನು ಇಂಥ ಒಂದು ಸ್ಥಾನಮಾನದಲ್ಲಿದ್ದೀನಿ, ದೇವ್ರು ನನ್ನೊಂದು ಸ್ವಲ್ಪ ಚೆನ್ನಾಗಿಟ್ಟಿದ್ದಾನೆ. ಕೆಲವೊಂದು ಹೋಟೆಲ್ ಮಾಲೀಕತ್ವ ಕೂಡ ಅವರಿದೆ, ಒಂದು ಎರಡು ಮೂರು ಹೋಟೆಲ್ಸ್ ಇದೆ ಸಂದೀಪ್ ಅಣ್ಣವ್ರದ್ದು. ಅವ್ರಿಗೆ ಗಮನದಲ್ಲಿ ಅವ್ರು ತಂದಾಗ ಅವ್ರಿಗೆ ಹೃದಯ ಕಲಕಿ, ಅವ್ರಿಗೆ ಹೃದಯ ಭಾರವಾಗಿ ಅವ್ರು ಹೇಳ್ತಾರೆ, ಸರ್ ನನಗೆ ನೀವು ಪರ್ಮಿಷನ್ ಒಂದು ಕೊಡಿಸ್ಕೊಡಿ, ನಾನು ಮುಂದಿನ ವಾರದಿಂದನೇ ನಾನು ಈ ಕಾರ್ಯಕ್ರಮವನ್ನು ಶುರು ಮಾಡ್ತೇನೆ. ನನ್ನ ಹೆಣ್ಮಕ್ಳು ಹೆಣ್ಮಕ್ಳನ್ನ ಭೂಮಿ ತಾಯಿಗೆ ಹೋಲಿಸ್ತಾರೆ ಜನ. ಯಾಕಂದರೆ ಹೆಣ್ಮಕ್ಳು ಹೆಣ್ಮಗು ಅಂದರೆ ನಮ್ಮ ಮನೆಯಲ್ಲಿ ನನಗೆ ಅಕ್ಕ, ತಂಗಿ, ತಾಯಿ ಎಲ್ಲ ಒಂದು ಹೆಣ್ಮಗು ಅಂದರೆ ಭೂಮಿ ತಾಯಿಗೆ ದೊಡ್ಡವರು ಹೋಲಿಸ್ತಾರೆ. ಹಂಗಾಗಿ ಅವ್ರೇನು ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಅದೇ ಪ್ರಕಾರ ನಿನ್ನೆ ತೊಗೊಂಡು ಹೋಗಿದ್ದಾರೆ. ಅಲ್ಲಿ ಊಟ ಮಾಡಿಬಿಟ್ಟು ಊಟ ಎಲ್ಲ ರೆಡಿ ಮಾಡಿ ಊಟ ಎಲ್ಲ ತೊಗೊಂಡು ಹೋಗಿದ್ದಾರೆ. ಸುಮಾರು ಒಂದು ಆರುನೂರು ಜನಕ್ಕೆ ಊಟ ಎಲ್ಲ ರೆಡಿ ಮಾಡಿ ತೊಗೊಂಡೋಗಿದ್ದಾರೆ. ಊಟ ಅಂದರೆ ಕ್ವಾಲಿಟಿ ವಿಚಾರದಲ್ಲಿ, ಯಾಕಂದರೆ ಅವ್ರದ್ದು ಓನ್ ಮಾಲೀಕತ್ವ ಇರೋದ್ರಿಂದ ಊಟ ಅವರು ಹೋಟೆಲ್ನಲ್ಲಿ ಯಾವ ಥರ ಕ್ವಾಲಿಟಿ ಫುಡ್ ರೆಡಿ ಆಗುತ್ತೋ ಅದೇ ಹೋಟೆಲ್ನಿಂದನೇ ಅಷ್ಟೊಂದು ಕ್ವಾಲಿಟಿ ಫುಡ್ ರೆಡಿ ಮಾಡಿ ತೊಗೊಂಡು ಬಂದಿದ್ದಾರೆ. ಏನೋ ನಾನು ಜನರಿಗೆ ಫ್ರೀಯಾಗಿ ಊಟ ಇಡ್ತಿದ್ದೀನಿ ಅಂತೇಳ್ಬಿಟ್ಟು ಅವ್ರು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಪ್ರಿಪೇರ್ ಮಾಡ್ತಂದಿಲ್ಲ. ಊಟ ಅವರು ಹೋಟೆಲ್ನಲ್ಲಿ ಬೇರೆಯವ್ರಿಗೆ ಹಣ ತೊಗೊಂಡು ಬೇರೆಯವ್ರಿಗೆ ಎಷ್ಟೊಂದು ಒಳ್ಳೆ ರೀತಿಯಾದಂಥ ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾರೋ ಅದೇ ಕ್ವಾಲಿಟಿ ಫುಡ್ಡು ಅದೇ ಕಿಚನಿಂದನೇ ನೆನ್ನೆ ತೊಗೊಂಡು ಬಂದಿದ್ದಾರೆ ಅಲ್ಲಿಗೆ. ಅಲ್ಲಿಗೆ ಹೋದಾಗ ಗೇಟ್ ಬಾಗ್ಲಾಕಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಗೇಟ್ ಬಾಗ್ಲಾಕಿ ಅವ್ರನ್ನ ಒಳಗಡೆ ಹೋಗೋಕೆ ಬಿಡ್ದಿರ ಮಾಡ್ದಿರ ತಡೆದು ತುಂಬ ಅವಮಾನ ಮಾಡಿದ್ದಾರೆ ಆ ವಿಚಾರದಲ್ಲಿ. ಆಮೇಲಿಂದ ಅವಮಾನ ಮಾಡಿ, ಸರ್ ನಮಗೆ ಮೇಲಿನ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಪರ್ಮಿಷನ್ ಕೊಡ್ತಾ ಇಲ್ಲ, ನೀವು ಇಲ್ಲಿ ಊಟ ಇಡೋದಕ್ಕೆ ಅಂತೇಳ್ಬಿಟ್ಟು ಹೇಳಿದ್ದಾರೆ. ಅದಾದಮೇಲಿಂದ ಕೂಡ ತುಂಬ ನೋವಿನಿಂದ ಅವ್ರು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದು ಅಲ್ಲೇ ಗೇಟಲ್ಲಿ ಯಾರು ತಿಂತಾರೋ ಅವ್ರಿಗೆಲ್ಲ, ಮಕ್ಕಳಿಗೆಲ್ಲ ಯಾರು ತಿಂತಾರೋ ಆ ಮಕ್ಕಳಿಗೆಲ್ಲ ಹೊರಗಡೆನೇ ಅವರೆಲ್ಲ ಊಟ ಎಲ್ಲ ಬಡಿಸಿದ್ದಾರೆ. ಸಂದರ್ಭದಲ್ಲಿ ಯಾರೋ ಒಬ್ಬರು ಹಿಂಗೆ ಒಬ್ಬ ಒಬ್ಬ ಅಯೋಗ್ಯ ನಿನ್ನೆ ಮಾತಾಡಿದ್ದಾನೆ, ಪರ್ಮಿಷನ್ ತೊಗೊಬೇಕಾಗಿತ್ತು, ಪರ್ಮಿಷನ್ ತೊಗೊಂಡು ಊಟ ಇಡಬೇಕಾಗಿತ್ತು, ಅಲ್ಲಿ ಮಕ್ಕಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಗತಿ? ನಾನು ಹೇಳೋದು ನಾನು ಒಂದೇ ಇಷ್ಟ ನಾನು ಒಂದೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ ಅಯೋಗ್ಯನಿಗೆ. ಅಲ್ಲ, ಇವಾಗ ಅವ್ರಿಗೆ ಒಂದು ಹೋಟೆಲ್ನಲ್ಲಿ ಹೋಟೆಲ್ ಮಾಲೀಕತ್ವ ಇದೆ ಅಂತಂದರೆ F S S A certificate ಎಲ್ಲ ಅವ್ರ ಹತ್ರ ಇರುತ್ತೆ. ಅದಾದಮೇಲೆಯಿಂದ ಅವರು ಫುಡ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಅದಕ್ಕೆ ಬೇಕಾಗಿರೋಂಥ ಎಲ್ಲ ಪರ್ಮಿಷನ್ಗಳು ಕೂಡ ಅವ್ರು ತೊಗೊಂಡಿರ್ತಾರೆ. ಅಂಥ ಕ್ವಾಲಿಟಿ ಫುಡ್ಡು ಅವ್ರ ಕಿಚನಿಂದ ಅವ್ರು ತೊಗೊಂಬಂದು ಅಲ್ಲಿ ತೊಗೊಂಡೋಗಿರೋದು. ಅವ್ರು ಹಂಗಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗನ್ಸಿದ ಪ್ರಕಾರ ಇದ್ರ ಬಗ್ಗೆ ನಾನು ನಮ್ಮ ಜನಪ್ರಿಯ ಶಾಸಕರಿಗೆ ಮಾಹಿತಿ ಇಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಅವರು ಒಬ್ಬರು ಕೆಲವೊಬ್ಬರು ಚೀಲಗಳು ಅವ್ರನ್ನ ಮಿಸ್ಗೈಡ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಏನಾದರೂ ನಮ್ಮ ಜನಪ್ರಿಯ ಶಾಸಕರಿಗೆ ಏನಾದರೂ ಇದ್ರ ಬಗ್ಗೆ ಅರಿವಿದ್ದಿದ್ರೆ ಡೆಫಿನೆಟಾಗಿ ಅವರೇ ಮುಂದೆ ನಿಂತ್ಕೊಂಡು ಇದಕ್ಕೆ ಬೇಕಾಗಿರೋ ಪರ್ಮಿಷನ್ಸ್ ಅವರೇ ಕೊಡಿಸ್ತಿದ್ರೇನೋ ಅಂತ ನಾನು ಅನ್ಕೊತೀನಿ. ಯಾಕಂತಂದರೆ ಬಡವ್ರ ಬಡವ್ರ ಬಗ್ಗೆ, ಬಗ್ಗರ ಬಗ್ಗೆ, ಬಡವ ಬಡವ ಬಗ್ಗರ ಬಗ್ಗೆ ಅವ್ರಿಗೆ ಅಪಾರವಾದ ಕಾಳಜಿ ಇದೆ. ಎಲ್ಲಿ ನೋಡಿದ್ರು ಅವರು ಬಡವ್ರು ಅಂದರೆ ವಿಪರೀತ ಪ್ರೀತಿ ಮಾಡ್ತಾರೆ. ಅವ್ರ ಕೈನಲ್ಲಾಗಿದ್ದ ಅವ್ರ ಸಹಾಯ ಎಲ್ಲ ಕಡೆಯೂ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ನನಗೆ ಕೂಡ ಅವಜ್ಞಾನ ಇದೆ. ಬಟ್ ಆದರೆ ಅವ್ರು ಡಿಫ್ರೆಂಟ್ ಪಾರ್ಟಿ ಇದ್ದಾರೆ, ನಾವು ಬಿ ಜೆ ಪಿ ಇದ್ದೀವಿ, ಅವರು ಕಾಂಗ್ರೆಸ್ಸಲ್ಲಿದ್ದಾರೆ. ಅದು ಒಳ್ಳೆಯದು. ನಾವೇನೇ ನಾವೇನೇ ಹೇಳೋಕ್ಕೆ ಇಷ್ಟಪಡ್ತೀವಿ ಅಂತಂದರೆ ಅದ್ರ ಬಗ್ಗೆ ಕಾಳಜಿ ಇರೋದ್ರಿಂದ ನಾನು ಇವನು ಯಾರೋ ಇವನು ಅಯೋಗ್ಯ ಇದೆಯನ್ನಲ್ಲ, ಇವನು ಶಾಸಕರನ್ನ ಯಾವಾಗಿಂದ ನೋಡಿದಾನಂದರೆ ನನಗನ್ಸಿದ ಪ್ರಕಾರ ಅವರು ಎಲೆಕ್ಷನ್ಗೆ ಬಂದಾಗ ಇಲ್ಲಿ ನೋಡಿದ್ದಾರೆ ಏನೋ ಗೊತ್ತಿಲ್ಲ. ಆ ಅಯೋಗ್ಯನ ನಾನು ಹೇಳೋಕೆ ಒಂದೇ ಒಂದು ಮಾತು ಇಷ್ಟಪಡ್ತೀನಿ. ನಾನು ಹದಿನೈದು ವರ್ಷದ ಹಿಂದೆಗಡೆ ಶಾಸಕರು ನೋಡಿದ್ದೇನೆ. ಸನ್ಮಾನ್ಯ ಪ್ರದೀಪ್ ಅವ್ರನ್ನ ನಾನು ಹದಿನೈದು ವರ್ಷದ ಹಿಂದೆಗಡೆ ನೋಡಿದ್ದೇನೆ. ನಾನು ಅವರು ಪಂಚಗಿರಿನಲ್ಲಿ, ಇಲ್ಲಿ ಪಂಚಗಿರಿ ಕಾಲೇಜಿನಲ್ಲಿ ಅವರು ವ್ಯಾಸಂಗ ಮಾಡಬೇಕಾದ್ರೆ ನಮ್ಮ ಸ್ನೇಹಿತರು ರವಿಭೂಷಣ್ ಅಂತ ಹೇಳ್ಬಿಟ್ಟು ಫಸ್ಟ್ ಮೊದ್ ಮೊದಲನೇ ಬಾರಿಗೆ ಅವ್ರನ್ನ ಕರ್ಕೊಂಡೋಗಿ ನಾನು ಹದಿನೈದು ವರ್ಷದ ಹಿಂದೆಗಡೆ ಪರಿಚಯ ಮಾಡ್ತಾನೆ, ಶಿವು ಹಿಂಗೆ ಅಂತೇಳ್ಬಿಟ್ಟು. ಅವಾಗ ಪರಿಚಯ ಮಾಡಿದಾಗ ನಾವು ಮಾತುಕತೆ ಹಂಗೆ ಮಾಡಿಕೊಂಡು ಆವಾಗ ಅಲ್ಲೇ ಪಕ್ಕದಲ್ಲಿ ಇದ್ದಿದ್ದು ಒಂದು ಬೇಕ್ರಿಗೆ ಹೋಗ್ಬಿಟ್ಟು ಮಧ್ಯಾಹ್ನ ಅಲ್ಲಿ ಊಟ ಊಟ ತಿನ್ನಕ್ಕೆ ಅಲ್ಲಿ ಊಟ ಇರಲಿಲ್ಲ ಅಲ್ಲಿ. ಆ ಪರಿಸ್ಥಿತಿ ಆ ಸಂದರ್ಭಗಳಿದೆ. ಅಂಥ ಟೈಮ್ನಲ್ಲಿ ಹೋಗಿ ಅಲ್ಲಿ ಒಂದು ಬನ್ನು ತಿಂದು ಟೀ ಕುಡಿದು ನಾವು ಬಂದಿದ್ದೀವಿ. ನನಗನ್ಸಿದ ಪ್ರಕಾರ ಇದು ಸರ ಇದು ಶಾಸಕರ ಗಮನದಲ್ಲಿ ಇಲ್ಲ ಅಂತ ನಾನು ಅನ್ಕೊತೀನಿ. ದಯವಿಟ್ಟು ಶಾಸಕರೇ, ಇಂಥ ಚೀಲಗಳು ಏನಾದರೂ ನಿಮ್ಮ ಕಿವಿನಲ್ಲಿ ಇಂಥ ಒಂದು ಸಮಾಜಮುಖಿ ಇಂಥ ಒಂದು ಒಳ್ಳೆ ಕೆಲಸಗಳು ಮಾಡೋಕ್ಕೆ ಹೋದಾಗ ಹಿಂಗೆ ಯಾರಾದರೂ ಚೀಲಗಳು ಬಂದು ನಿಮ್ಗೆ ಏನಾದರೂ ಈ ಥರ ಅವ್ರ ಬಗ್ಗೆ ಏನಾದರೂ ಮಿಸ್ಗೈಡ್ ಮಾಡೋದು, ಅವ್ರ ಬಗ್ಗೆ ಬೇರೆ ರೀತಿಯಲ್ಲಿ ಏನಾದರೂ ನಿಮ್ಮನ್ನು ಅವ್ರ ಬಗ್ಗೆ ವಿಭಿ ಅವ್ರನ್ನ ಪೋಟ್ರೆ ಮಾಡೋದಕ್ಕೆ ಏನಾದರೂ ನೋಡಿದಾಗ ಇಂಥವ್ರನ್ನ ದಯವಿಟ್ಟು ಅವ್ರನ್ನ ಪಕ್ಕದಲ್ಲಿಡಿ, ಅದನ್ನು ಕೇಳಬೇಡಿ. ನೋಡಿ, ಅವರೊಂದು ಒಳ್ಳೆ ಸಮಾಜಮುಖಿ ಕೆಲಸ ಮಾಡೋಕ್ಕೆ ಹೋಗಿದ್ದಾರೆ. ಒಂದು ಆರುನೂರು ಜನ ಆರುನೂರು ಜನ ಅಂತಂದರೆ ಒಂದು ವರ್ಷಕ್ಕೆ ಮೂವತ್ತರಿಂದ ಮೂವತ್ತೈದು ಲಕ್ಷದವರೆಗೂ ಒಂದು ವರ್ಷಕ್ಕೆ ಖರ್ಚು ಬರುತ್ತೆ. ಅದರಲ್ಲಿ ನೀವೇ ಲೆಕ್ಕ ಮಾಡಿ. ಇನ್ನು ಎಲೆಕ್ಷನ್ ಇನ್ನು ನಾಲ್ಕು ವರ್ಷ ಇದೆ. ಅವರು ಎಲೆಕ್ಷನ್ಗೆ ಬರಬೇಕು, ರಾಜಕಾರಣಕ್ಕೆ ಬರಬೇಕು ಅಂತ ನಂದಿದ್ರೆ ಅವ್ರು ಇವಾಗ ಮಾಡೋ ನೆಸಿಟಿ ಇರಲಿಲ್ಲ. ಅವರು ಅವು ಇನ್ನೊಂದು ಆರು ತಿಂಗಳಿದ್ದಂಗೆ ಬರ್ತಿದ್ರು, ಇನ್ನೊಂದು ಮೂರು ತಿಂಗಳಿದ್ದಂಗೆ ಬರ್ತಿದ್ರು ಅವರು, ಅಲ್ವಾ ಸರ್? ಓಕೆ, ದಯವಿಟ್ಟು ನೀವು ಇದ್ರ ಬಗ್ಗೆ ನೀವು ಅದ್ರ ಬಗ್ಗೆ ಒಂದು ಕಾಳಜಿ ತಗೊಂಡು ನನ್ನ ನನ್ನ ನನಗೆ ಅನ್ಸಿದ ಪ್ರಕಾರ ಇದು ನಿಮ್ಮ ಮಾಹಿತಿಗೆ ಬರ್ಬೋದೇನೋ, ಬಂದರೆ ದಯವಿಟ್ಟು ಅದ್ರ ಬಗ್ಗೆ ಏನು ಎಲ್ಲಿ ಏನು ಯಾರ ಕಡೆಯಿಂದ ಎಲ್ಲಿ ಯಾವ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವ್ರಿಗೆ ಪರ್ಮಿಷನ್ ಕೊಡಿಸ್ಬೇಕೋ ಅದನ್ನ ಕೊಡಿಸಿ ಆ ಸರ್ಕಾರಿ ಹೆಣ್ಮಕ್ಳಿಗೆ ಮಧ್ಯಾಹ್ನದ ಒಂದು ಬಿಸಿ ಊಟ ವ್ಯವಸ್ಥೆ ಮಾಡಿಕೊಡಿ. ಇದನ್ನು ಮಾಡೋದ್ರಿಂದ ಸಂದೀಪ್ ಅಣ್ಣ ಅವ್ರಿಗೆ ಎಷ್ಟು ಪುಣ್ಯ ಬರ್ತಿದೆಯೋ ಅಷ್ಟು ಪುಣ್ಯ ನಿಮ್ಗೆ ಕೂಡ ಬರುತ್ತೆ. ಯಾಕಂದರೆ ಪರ್ಮಿಷನ್ ಕೊಡಿಸಿ ಮುಂದೆ ನಿಂತ್ಕೊಂಡು ನೀವೇ ಮಾಡಿಸಿ, ನಿಮ್ಗೆ ಕೂಡ ಒಳ್ಳೇದು ಬರುತ್ತೆ. ದೇವ್ರು ನಿಮ್ಗೆ ಕೂಡ ಅದು ಒಳ್ಳೇದು ಮಾಡ್ತಾನೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಇನ್ನೊಂದು ವಿಚಾರ ಏನು ಹೇಳ್ತಿದ್ದೀನಿ ಅಂದರೆ, ಒಬ್ಬ ಅಯೋಗ್ಯ ಇದ್ದಾನೆ, ಅವನು ಬಾಯಿಗೆ ಏನು ಬಂದರೆ ಅವ್ನು ಬಾಯಿ ಚಪಲ ಜಾಸ್ತಿ ಇದ್ದಂಗಿದೆ. ಅವ್ನು ದಯವಿಟ್ಟು ಅವ್ನು ಬಾಯಿ ಚಪಲ ಕಡಿಮೆ ಮಾಡ್ಕೊಬೇಕು. ಮತ್ತು ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಗೌರವಯುತವಾಗಿ ಮಾತಾಡಬೇಕು. ಅವರು ಇಂಡಿವಿಜುವಲ್ ವಾರ್ಡಲ್ಲಿ ಮಾತಾಡೋದು ಏನಂದರೆ ಅದು ಮಾತಾಡೋದೆಲ್ಲ ಮಾತಾಡ್ತಿದ್ದಾರೆ. ಅದ್ರ ಬಗ್ಗೆ ಅವರು ಬಿಟ್ಟು ಅವ್ರು ನನಗನ್ಸಿದ ಪ್ರಕಾರ ಕುಡ್ದು ಗಿಡ್ದು ಮಾತಾಡ್ತಿದ್ದಾರೆ ಏನೋ ಗೊತ್ತಿಲ್ಲ. ದಯವಿಟ್ಟು ಏನಾದರೂ ಕುಡ್ದಿದ್ರೆ ಜ್ಞಾನ ಏನಾದರೂ ಇಳ್ದಿದೆಯೇನೋ ಗೊತ್ತಿಲ್ಲ. ನಿನ್ನೆ ರಾತ್ರಿ ನಿನ್ನೆ ಮಧ್ಯಾಹ್ನ ಅವ್ರು ಕುಡ್ದಿರೋದು. ದಯವಿಟ್ಟು ಅದನ್ನೆಲ್ಲ ಹತ್ತೋಟಿನಲ್ಲಿ ಇಟ್ಕೊಳ್ಳಿ. ನಾನು ಇನ್ನೊಂದು ವಿಚಾರ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ನಿಮ್ಮ ನಮ್ಮ ಮುಷ್ಟೂರು ರೋಡು, ನೀವು ಕೂಡ ಅಲ್ಲೆಲ್ಲ ನ್ಯಾಸಿಮ್ನಹಳ್ಳಿ ಅವ್ರಲ್ಲಿ ಇರೋದು ಅಂತ ಕೇಳಿದ್ದೀನಿ. ಅಲ್ಲಿ ನಮ್ಮ ಸ್ನೇಹಿತರು ಕೂಡ ಇದ್ದಾರೆ ನ್ಯಾಸಿಮ್ನಹಳ್ಳಿನಲ್ಲಿ. ನಾನು ಅವ್ರು ಕೂಡ ಹೇಳ್ತೀನಿ, ನೀನು ಕರ್ಕೊಂಡೋಗ್ಬಿಟ್ಟು ಒಳ್ಳೆ ಒಂದು ಹಾಸ್ಪಿಟ್ಲಲ್ಲಿ ಗಿಸ್ಪಿಟ್ಲಲ್ಲಿ ತೋರಿಸೋದಕ್ಕೆ ಹೇಳ್ತೀನಿ ನಾನು ನ್ಯಾಸಿಮ್ನಹಳ್ಳಿ ಅವರಿಗೆ. ಅಲ್ಲ, ಇವಾಗ ನೋಡು, ಇವಾಗ ಸುಧಾಕರಣ್ಣ ಅವರು ಒಂದು ರೋಡ್ ಹಾಕಿದ್ರು. ಏನು ಎಲೆಕ್ಷನ್ಗಿಂತ ಮುಂಚೆ ಸುಧಾಕರಣ್ಣ ಸ್ಯಾಂಕ್ಷನ್ ಮಾಡಿ ನಮ್ಮೂರು ರೋಡ್ ಹಾಕಿದ್ರು. ಏನು ಗತಿಯಾಗಿದೆ ಅದು? ಎಲ್ಲ ಪೂರ್ತಿ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಎಲೆಕ್ಷನ್ ಮುಂಚೆ ಸುಧಾಕರಣ್ಣ ಏನು ರೋಡ್ ಹಾಕ್ಬಿಟ್ಟು ಹೋಗಿದ್ದಾರೋ ಅದೇ ರೋಡೇ ಇದೆ. ಅದಾದ್ಮೇಲಿಂದ ಏನೋ ಮೂರುವರೆ ಕೋಟಿ ಏನೋ ಶಾಸಕರೇನೋ ಶಾಂಸ್ ಶಾಂಕ್ಷನ್ ಮಾಡಿಸಿದಾರಂತೆ. ದಯವಿಟ್ಟು ಹೋಗಿ ಅದನ್ನು ಅವ್ರ ಗಮನಕ್ಕೆ ತೊಗೊಂಡು ಬರಪ್ಪ. ಅವ್ರ ಗಮನಕ್ಕೆ ತೊಗೊಂಬಂದ್ಬಿಟ್ಟು ಆ ಕ ಮುಷ್ಟೂರಿಂದ ಅಲ್ಲಿ ಮುಷ್ಟೂರು ಕೆರೆ ಕೆಳಗಡೆ ಅದು ರೋಡ್ ಆಗೋದಕ್ಕೆ ಏನು ಬೇಕು ಅದಕ್ಕೆ ಅನುಕೂಲ ಮಾಡಿಕೊಡಪ್ಪ. ಮೊನ್ನೆ ಒಂದು ಅಲ್ಲಿ ಗರ್ಭಿಣಿ ಹೆಂಗ್ಸೆಲ್ಲ ಗಾಡಿ ಟೂ ವೀಲರ್ನಲ್ಲಿ ಬಂದು ಅಲ್ಲಿ ಬಿದ್ದೋಗಿದ್ದಾರೆ. ನಾವೆತ್ತಿ ಆ ಹುಡುಗಿಗೆ ನೀರು ಕುಡಿಸಿ ಕಳಿಸಿದ್ವಿ. ಆ ಹುಡುಗಿಗೆ ದೇವ್ರು ದೊಡ್ಡವರು, ಆ ಹುಡುಗಿಗೆ ಏನೂ ಆಗಲಿಲ್ಲ ಅವತ್ತಿನ ದಿನ. ಇದನ್ನು ಅಂತ ಒಂದು ಇಂಥ ಒಳ್ಳೆ ಕೆಲಸಗಳು ಅವ್ರ ಗಮನದಲ್ಲಿ ತೊಗೊಂಬ. ಮೊನ್ನೆ ನಮ್ಮದೇ ಆವಲ್ಗುರ್ಕಿ ಪಂಚಾಯತಿನಲ್ಲಿ ಮೂರು ಜನ ಮಕ್ಕಳು ಅವ್ರು ಬದುಕಿ ಬಾಳ್ಬೇಕಾಗಿರೋರು, ಅತ್ತ ಅವ್ರ ತಂದೆ ತಾಯಿಗೆ ಆಸರೆ ಆಗಬೇಕಾಗಿರೋರು, ಅಂಥ ಮಕ್ಕಳು ಮೊನ್ನೆ ಸತ್ತೋಗ್ಬಿಟ್ಟಿದ್ದಾರೆ. ಕಣ್ಣಲ್ಲಿ ನೀರು ಬಂತು. ಅಲ್ಲೇ ಅಲ್ಲಿ ಅಲ್ಲಿ ಸ್ಟ್ರೀಟ್ ಲೈಟ್ ಹಾಕ್ಸ್ರಯ್ಯ, ಅದಕ್ಕೆಲ್ಲ ಊಟಕ್ಕೆ ಅಲ್ಲ ಅಪ್ ಟು ಇಶಾ ಫೌಂಡೇಶನ್ವರೆಗೂ ಸ್ಟ್ರೀಟ್ ಲೈಟ್ ಹಾಕ್ಸಿ ಅದನ್ನು ಎತ್ಕೊಂಡೋಗಿ ಶಾಸಕರ ಗಮನದಲ್ಲಿ ತೊಗೊಂಡು ಬಾ. ಶಾಸಕರು ಬ್ಯುಸಿ ಇದ್ದಾರೆ, ಅವ್ರ ಗಮನದಲ್ಲಿ ತೊಗೊಂಡು ಬನ್ನಿ. ಸರ್ ಹಿಂಗಾಗಿದೆ, ಈ ಥರ ಆಗಿದೆ, ಈ ಥರ ನಮ್ಗೆ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ಶಾಸಕರ ಗಮನದಲ್ಲಿ ತೊಗೊಂಡು ಬನ್ನಿ. ಶಾಸಕರ ನೇತೃತ್ವದಲ್ಲಿ ಅದನ್ನೆಲ್ಲ ರೆಡಿ ಮಾಡಿಸಿ. ಅದನ್ನು ಬಿಟ್ಬಿಟ್ಟು ಒಂದು ಊಟ ಮಾಡೋಕ್ಕೂ ಊಟ ಅವರು ಒಂದು ಊಟ ಇಡೋಕೆ ಹೋಗಿದ್ರೆ ಊಟದ ಬಗ್ಗೆ ನೆನ್ನೆ ಫೇಸ್ಬುಕ್ ಲೈವ್ ಬಂದು ನೀನು ಮಾತಾಡ್ತೀಯ, ಬಾಯಿ ಚಪಲ ಹಿಡ್ದು ನಿನಗೆ ನೀನು ಬಾಯಿ ಚಪಲ ಕಡಿಮೆ ಮಾಡ್ಕೊಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ಬೇರೆ ಥರ ಇರುತ್ತೆ. ನಿಮ್ಗೆ ಹೇಳ್ತಿದ್ದೀವಿ ನಾಗೇಶ್ ರೆಡ್ಡಿ ಅವರೇ, ನಿಮಗೆ ಹುಷಾರಾಗಿ ಮಾತಾಡಿ. ಏನಾದರೂ ಮಾತಾಡಬೇಕಾದ್ರೆ ನಾಲ್ಗೆ ಹಿಡ್ದಲ್ಲಿ ಇಟ್ಕೊಂಡು ಮಾತಾಡಿ. ಅವ್ರು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಿದ್ದಾರೆ, ಒಳ್ಳೆ ಕೆಲಸಕ್ಕೆ ಎಲ್ಲರೂ ಸಪೋರ್ಟ್ ಮಾಡೋಣ. ಅವ್ರು ಕೆಟ್ಟದ್ದು ಮಾಡಿಲ್ಲ, ಸಪೋಸ್ ಏನಾದರೂ ಅವ್ರು ಪರ್ಮಿಷನ್ನೇ ತೊಗೊಂಡಿಲ್ಲ, ಒಳ್ಳೇದು, ತೊಂದರೆ ಏನಿಲ್ಲ ಅಂಥದಕ್ಕೆ ಹೋಗ್ಬಿಟ್ಟು ನೀವೇ ಮುಂದೆ ನಿಂತ್ಕೊಂಡು ಒಂದು ಪರ್ಮಿಷನ್ ಕೊಡಿಸ್ಕೊಡಿ. ಅಣ್ಣ ಬನ್ನಿ, ನಾವು ನಿಮ್ಮೊಟ್ಟಿಗೆ ಕೈ ಜೋಡಿಸ್ತಿದ್ವಿ, ನೀವೊಂದು ಆರುನೂರು ಜನಕ್ಕೆ ಊಟ ಹಾಕ್ತಿದ್ದೀವಿ ಅಂತಂದ್ರೆ ಅದು ತಮಾಷೆ ವಿಷಯನೇನ್ರಿ? ಹಾಂ, ನಿಮ್ಮೂರು ಜನ ನಿಮ್ಮೂರಿನಲ್ಲಿ ಯಾವತ್ತಾದ್ರೂ ಒಂದು ಹತ್ತು ಜನಕ್ಕೆ ನೀವು ಊಟ ಹಾಕಿದ್ದೀರಾ?
ಹಾಕಿದ್ದೀರಾ ಹೇಳಿ? ಒಂದು ಹತ್ತು ಜನಕ್ಕೆ ಊಟ ಹಾಕಿದ್ರೆ ಗೊತ್ತಾಗುತ್ತೆ ಅದರ ಪರಿಸ್ಥಿತಿ ಏನು ಅಂತ ಹೇಳ್ಬಿಟ್ಟು. ನನ್ನ ಹತ್ರ ಸಂದೀಪ್ ರೆಡ್ಡಿ ಅವರು ಮೊನ್ನೆ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಮಾತಂದ್ರು, ಏನಂದ್ರು ಗೊತ್ತಾ? ಶಿವು, ಒಬ್ಬ ಗುಮಾಸ್ತ ಮಗ, ಇವತ್ತು ಒಂದು ಗುಮಾಸ್ತ ಮಗ ಒಂದು ಡಿ ಸಿ ಆಫೀಸರ್ ಆಗ್ಬೋದು, ಒಂದು ಗುಮಾಸ್ತ ಮಗ ಒಂದು ಇಂಜಿನಿಯರ್ ಆಗ್ಬೋದು, ಒಂದು ಸೆಕ್ಯೂರಿಟಿ ಮಗ ಬಂದುಬಿಟ್ಟು ಒಂದು ಸಿ ಗೂಗಲ್ ಸಿ ಒ ಥರ ಪಿಚ್ಚೈ ಆಗ್ಬೋದು. ಯಾಕಂದರೆ ಇದಕ್ಕೆಲ್ಲ ಕಾರಣ ಶಿವು ಓದು. ಓದು ಬಡ ಮಕ್ಕಳಿಗೆ ಓದಬೇಕು. ಆ ಮಕ್ಕಳಿಗೆ ಊಟದ ವ್ಯವಸ್ಥೆಯಿಂದ ಊಟದ ವ್ಯವಸ್ಥೆ ಸರಿಯಾಗಿ ಆಗದಿದ್ರೆ ಎಷ್ಟೋ ಮಕ್ಕಳು ಯಾವ ಕಾಲೇಜ್ಗೆ ಅಂತ ಹೋಗೋದು, ಮನೆಯಲ್ಲಿ ಇದ್ಬಿಡೋಣ ಅನ್ನೋ ಕಾಲದಲ್ಲಿದ್ದಾರೆ ಕೆಲವೊಬ್ಬರು ಕೂಡ ಇವಾಗಲೂ ಕೂಡ. ಅಂಥವ್ರಿಗೆಲ್ಲ ಅವರು ಆ ಊಟದ ವ್ಯವಸ್ಥೆ ನಾನು ಮಾಡ್ತೀನಿ, ಅದಕ್ಕೋಸ್ಕರ ಆದರೂ ಕೆಲವೊಬ್ಬರು ಅದನ್ನಿಂದ ಅದನ್ನಿಂದ ಒಂದು ಅಳಿಲ್ ಸೇವೆಯಿಂದ ಆದರೂ ಕೆಲವೊಂದು ಬಡ ಮಕ್ಕಳು ಬಂದು ಓದಿ ವಿದ್ಯಾವಂತರಾಗಿ ಅವ್ರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾರೇನೋ ಅಂತ ಒಂದು ಆಶ್ವಾಸನೆಯಿಂದ ನಾನು ನನಗೆ ಆ ಭರವಸೆಯಿಂದ ನಾನು ಈ ಕೆಲಸ ಮಾಡ್ತಿದ್ದೀನಿ ಶಿವು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹೇಳಿದ್ರು. ಒಂದು ಕಾರಣ ಓದು. ಓದಿದ್ರೆ ನಾವು ಎಲ್ಲಿ ಯಾವ ಸ್ಥಾಯಿನಲ್ಲಿ ಎಲ್ಲಿ ಬೇಕಾದರೂ ನಿಂತ್ಕೊಬೋದು. ಅದಕ್ಕೆ ಉದಾಹರಣೆ ಯಾರೂ ಅಲ್ಲ, ಸಂದೀಪ್ ರೆಡ್ಡಿ ಅವರೇ. ಸಂದೀಪ್ ರೆಡ್ಡಿ ಅವರು ಹುಡ್ತಾ ಅವ್ರ ತಂದೆಯವರೇನು ಕೋಟಿಗಳು ಸಂಪಾದನೆ ಮಾಡಿಲ್ಲ, ಅವ್ರ ತಂದೆಯವರೇನು ಯಾವುದು ಕಾಂಟ್ರಾಕ್ಟರ್ ಅಲ್ಲ ಅವ್ರ ತಂದೆಯವರು. ಅವರು ಒಬ್ಬ ಸಾಮಾನ್ಯ ರೈತ, ರೈತ ಕುಟುಂಬದಿಂದ ಬಂದು ಅವ್ರು ಇವು ಸ್ಥಾಯಿಗೆ ಬೆಳೆದು ಇವತ್ತು ಅವ್ರ ಕೈನಲ್ಲಾಗಿದ್ದನ್ನ ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ದಾನ ಮಾಡ್ತಾ ಇದ್ದಾರೆ. ಏನು ಸ್ವಾಮಿ ಇವಾಗ ಪರ್ಮಿಷನ್ ಅಂತನಂದರೆ ಇವಾಗ ಒಂದು ಸ್ಕೂಲ್ನ ಅಡಾಪ್ಟ್ ಮಾಡಿಕೊಂಡು ಅದನ್ನು ಅವರು ಎಷ್ಟೊಂದು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಎಲ್ಲಿ ಇಲ್ಲ, ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ನೋಡಿ ಅದಕ್ಕೆ ಎಷ್ಟೊಂದು ಅಭಿವೃದ್ಧಿ ಕೆಲಸಗಳು, ಅಲ್ಲಿಂದ ಶೌಚಾಲಯಗಳಿಂದ ಹಿಡಿದು ಆ ಬಡ ಮಕ್ಳಿಗೆ ಬುಕ್ಕಿಂದ ಹಿಡಿದು ಯೂನಿಫಾರ್ಮಿಂದ ಹಿಡಿದು ಎಷ್ಟೊಂದು ಆ ಬಿಲ್ಡಿಂಗಿಂದ ಹಿಡಿದು ಎಷ್ಟೊಂದು ಒಳ್ಳೆ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಅದಕ್ಕೆ ಅದರ ಮುಂದೆ ಪ್ರೈವೇಟ್ ಸ್ಕೂಲ್ ಕೂಡ ಇವತ್ತೇನೂ ಇಲ್ಲ, ಆ ಥರ ಮಾಡಿದ್ದಾರೆ. ಅದರ ಎಂಟೈರ್ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದಾರೆ. ಒಂದು ವಾರದಿಂದೆಗಡೆ, ಇದೇ ಒಂದು ವಾರದಿಂದೆಗಡೆ ಯಾರೋ ಒಬ್ಬ ಬಡ ವಿದ್ಯಾರ್ಥಿ ಫೀಸ್ ಕಟ್ಟಕ್ಕೆ ದುಡ್ಡಿಲ್ದೇ ಇದ್ದರೆ ನನ್ನ ಮುಂದೆ ಅವ್ರು ದುಡ್ಡು ಕೊಟ್ಟಿದ್ದು ನಾನು ನೋಡಿದ್ದೀನಿ. ನಾನೇನು ಅವ್ರೊಟ್ಟಿಗೆ ಇಲ್ಲ, ನನ್ನ ಮುಂದೆ ಅವತ್ತೊಂದು ಆ ಇನ್ಸಿಡೆಂಟ್ ನಡೀತು, ಅದನ್ನು ನಾನು ನಿಮ್ಮ ಹತ್ರ ಹೇಳ್ತಿದ್ದೀನಿ ಅಷ್ಟೇ. ನನಗೇನು ನಾನು ಸಂದೀಪ್ ರೆಡ್ಡಿ ಅವ್ರನ್ನ ಏನೋ ಇಲ್ಲಿ ಒಂದು ಇದು ಮಾಡಿಬಿಟ್ಟು ಅವ್ರ ಬಗ್ಗೆ ಇನ್ನೊಂದೇನೋ ಹೇಳಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತಿಲ್ಲ. ಒಬ್ಬ ನಾನು ಸಾಮಾನ್ಯ ಪ್ರಜೆ ಆಗಿ ನನಗೊಂದು ಮನುಷ್ಯತ್ವ ಇದ್ದು ಒಂದು ಒಳ್ಳೆ ಕಾರ್ಯಕ್ಕೆ ಹೋದಾಗ ಅದಕ್ಕೆ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಇವಾಗ ಬಂದು ಇಲ್ಲಿ ಮಾತಾಡ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಇನ್ನು ಯಾವ ಉದ್ದೇಶ ಇಟ್ಕೊಂಡು ನಾನು ಮಾತಾಡ್ತಾ ಇಲ್ಲ. ನಾನು ನಾನು ಹೇಳೋದಿಷ್ಟೇ ಅವ್ರಿಗೆ. ನೋಡಿ, ಅವ್ರಿಗೆ ಒಂದು ಎಂಥ ಒಂದು ಸಂದೀಪ್ ರೆಡ್ಡಿ ಅವ್ರಿಗೆ ಒಂದು ಒಳ್ಳೆ ಮನೋಭಾವ ಇದೆ. ಯಾಕಂದ್ರೆ ನಾನು ಈ ವಿಚಾರದಲ್ಲಿ ಹೇಳ್ತೀನಿ, ಒಂದು ಸ್ಮಾಲ್ ಉದಾಹರಣೆ ಕೊಡ್ತೀನಿ. ಇವಾಗ ಅವ್ರ ತಾಯಿ ಹೆಸರಿನಲ್ಲಿ ಯಾಕೆ ಅವ್ರು ಚಾರಿಟೇಬಲ್ ಟ್ರಸ್ಟ್ ಓಪನ್ ಮಾಡಲಿಲ್ಲ? ಅವ್ರ ತಂದೆ ಹೆಸರಿನಲ್ಲಿ ಯಾಕೆ ಚಾರಿಟೇಬಲ್ ಟ್ರಸ್ಟ್ ಓಪನ್ ಮಾಡಲಿಲ್ಲ ಅವರು? ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರಿಟ್ಕೊಂಡು ಇವತ್ತಿನ ದಿನ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ ರೀ. ನಿನ್ನೆ ಅದನ್ನು ಹೇಳಿದ್ದಾರೆ, ನಾನು ರಾಜಕೀಯಕ್ಕೆ ಬರೋದಿಲ್ಲಪ್ಪ, ಹಂಗೇನಾದರೂ ಬರೋಂಗಿದ್ರೆ ನಾನು ಅದನ್ನ ಇದನ್ನು ಮಾಡ್ತೀನಿ, ಸಮಾಜ ಸೇವೆ ಮಾಡೋಕ್ಕೆ ಬಂದಿದ್ದಾರೆ. ಅವ್ರು ಇವ್ರು ನೂರು ಪರ್ಸೆಂಟ್ ಒಂದು ನೂರು ರೂಪಾಯಿ ದುಡಿತಿದ್ರೆ ಅದನ್ನಲ್ಲಿ ಇಪ್ಪತ್ತು ರೂಪಾಯಿ ಸಮಾಜ ಸೇವೆ ಮಾಡ್ಕೊಂಡು ಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಬಂದಿದೆ. ಮಾಡಲಿ, ಬಿಟ್ಬಿಡ್ರಿ ಅಂಥವ್ರನ್ನ. ಅಂಥವ್ರು ಮಾಡೋರು ಕೈ ಜೋಡ್ಸೋಣ, ಇನ್ನಷ್ಟು ಕೈ ಜೋಡ್ಸೋಣ, ಅಂಥವ್ರು ಮಾಡಲಿ, ಎಲ್ಲ ಕೆಲಸಗಳು ಮಾಡಲಿ. ಸಮಾಜ ಕೆಲಸ ಸಮಾಜ ಸೇವೆ ಮಾಡೋಕ್ಕೆ ಹೋದಾಗ ನಾವ್ಯಾಕೆ ಅಡ್ಡಿಪಡಿಸ್ಬೇಕು? ನಿಮಗೆ ನಾಲ್ಗೆ ಚಪಲ ಹಿಡಿದು ಮಾತಾಡ್ತಿದ್ರೆ ಅದನ್ನು ದಯವಿಟ್ಟು ಕ ದಯವಿಟ್ಟು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ. ದಯವಿಟ್ಟು ಇದ್ರ ಬಗ್ಗೆ ಅವ್ರ ಬಗ್ಗೆ ಇನ್ನೊಂದು ಸರಿ ಅನಗತ್ಯ ವಿಚಾರಗಳೆಲ್ಲ ಅವ್ರ ಬಗ್ಗೆ ಮಾತಾಡೋದಿದ್ರೆ ಅದರ ಪರಿಣಾಮ ಸರಿಯಾಗಿರೋದಿಲ್ಲ.
ಸ- ನಾಗೇಶ್ ಅವರೇ, ನಿಮ್ಗೆ ಹೇಳ್ತಾ ಇದ್ದೀವಿ. ಇನ್ನೊಂದೇನಂತನಂದರೆ, ನೀವು ಸಂದೀಪ್ ರೆಡ್ಡಿ ಅಣ್ಣವ್ರದ್ದು ನೋಡಿ, ಒಂದು ಕೂದಲು ಕೂಡ ನಿಮ್ಮ ಕೈನಲ್ಲಿ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ದಯವಿಟ್ಟು ತಾವು ಅದನ್ನು ಅರ್ಥ ಮಾಡ್ಕೊಬೇಕು. ಸರ್, ಓಕೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಟು ನಿಮ್ಮ ನಿಮ್ಮ ದುಡಿಮೆ, ನಿಮ್ಮ ಕೆಲಸ, ನಿಮ್ಮ ನಿಮ್ಮ ನೀವು ಸಮಾಜ ಸೇವೆಗಳು ನೀವು ಏನು ಮಾಡಿ ಮುಂದಕ್ಕೆ ಬರಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ, ಇದ್ರ ಬಗ್ಗೆ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಇದು ಮಾಡಿ. ದಯವಿಟ್ಟು ಸಂದೀಪ್ ರೆಡ್ಡಿ ಅವ್ರ ಬಗ್ಗೆ ಮಾತಾಡಬೇಡಿ, ಹಗುರವಾಗಿ ಮಾತಾಡಬೇಡಿ. ಆ ಮನುಷ್ಯ ತುಂಬ ಕಷ್ಟಪಡ್ತಾ ಇದ್ದಾನೆ, ಕಷ್ಟಪಟ್ಟು ಹಗಲು ರಾತ್ರಿ ದುಡಿತಾನೆ, ಕಷ್ಟಪಟ್ಟು ಸಂಪಾದನೆ ಮಾಡ್ತಾ ಇದ್ದಾನೆ. ಅದ್ರ ಬಂದ ದುಡ್ಡಿನಲ್ಲಿ ಏನೋ ಒಂದು ಆತನ ಕೈನಲ್ಲಾಗಿದ್ದು ಅಳಿಲ್ ಸೇವೆ ಆತನ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾನೆ ಅಂತ ಅವ್ರ ಕೈ ನಾವು ಬಲಪಡಿಸೋಣ. ಅದು ಬಿಟ್ಬಿಟ್ಟು ಅವ್ರ ಬಗ್ಗೆ ಆ, ವಿನಾ ವಿಚಾರದಲ್ಲಿ ನೀವು ಮಾತಾಡಿಬಿಟ್ಟು ಸುಮ್ಮನೆ ಇದ್ರ ಬಗ್ಗೆ ಮಾತಾಡೋದ್ರೆಲ್ಲ ಇದೆಲ್ಲ ಸರಿ ಕಾಣೋದಿಲ್ಲ. ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ಬೇಕು ನೀವು ಇದನ್ನು.